ನಾನು ಕೈಗಾರಿಕಾ ಸಚಿವನಾದ್ಮೇಲೆ ಈಗ ಮೊನ್ನೆ ಟೊಯೋಟಾ ಕಂಪನಿಗೆ ಒಂದು ಇದು ಮಾಡಿದೆವು. ಎಷ್ಟು ಮಂದಿ ತಗೊಂಡ್ರು ಮೋಸ್ಟ್ಲಿ ಈ ಕಡೆ ಒಂದ್ ಸ್ವಲ್ಪ ಫೋನ್ ಬಿಡಪ್ಪ. ಮೊನ್ನೆ ಟೊಯೋಟಾ ಕಂಪನಿಗೆ ಎಷ್ಟು ಮಂದಿ ತಗೊಂಡ್ರಿ? ಈಗ ಮೊನ್ನೆ ಒಂದು ITI diploma ಎಲ್ಲರನ್ನೂ ಕೂಡ ನಾನು ಟೊಯೋಟಾದ ಕಂಪನಿಗೆ ಕರೆಸಿ ಉದ್ಯೋಗ ಕೊಡ್ಸಕ್ ಒಂದು ಇಂಟರ್ವ್ಯೂ ಕಂಡಕ್ಟ್ ಮಾಡಿಸಿದ್ನಿ. ಎಷ್ಟು 400 ಮೇಲೆ ಮತ್ತೊಂದು ಸಹ ಯುವಕರಿಗೆ ತಗೊಂಡಿದ್ದಾರೆ. ನೆಕ್ಸ್ಟ್ ಈಗ ಫಾಕ್ಸ್ಕಾನ್ ಕಂಪನಿ ಅಂತೇಳಿ ಆಪಲ್ ಫೋನ್ ಮಾಡ್ತಾರಲ್ಲ, ಆ ಫೋನ್ ತಯಾರು ಮಾಡೋರು ಫಾಕ್ಸ್ಕಾನ್ ಅಂತೇಳಿ ಅವರು ಬೆಂಗಳೂರಲ್ಲಿ ಸುಮಾರು 50,000 ನೌಕರಿ ಕೊಡ್ತಾ ಇದಾರ. ನಾನು ಹೇಳಿದ್ರೆ ನಮ್ಮ ಮತಕ್ಷೇತ್ರಕ್ಕೆ ಬರ್ರಿ, ನಮ್ಮ ಜಿಲ್ಲೆ ನಮ್ಮ ಮತಕ್ಷೇತ್ರ, ನಮ್ಮ ಮೊನ್ನೆನೂ ಕೂಡ ಟೊಯೋಟಾದಾಗ ಮತಕ್ಷೇತ್ರ ಮಾಡಿಲ್ಲ, ಗೌರ್ಮೆಂಟ್ ITI ಎಲ್ಲ ITI ಜಿಲ್ಲಾ ಮಕ್ಕಳಿಗೆ ಗೊತ್ತು ಎಲ್ಲರೂ ಕೂಡ ಮಾಡಿದ್ವಿ. ಯಾಕಂದ್ರೆ ತಾರತಮ್ಯ ಬೇಡ ಅಂತೇಳಿ 480 ಮಂದಿ ಟೊಯೋಟಾ ಕಂಪನಿದಾಗ ಇನೋವಾ ಏನ್ ಮಾಡ್ತಾರಲ್ಲ ಅದನ್ನ ತಗೊಂಡಿದಾರ. ಫಾಕ್ಸ್ಕಾನ್ದಾಗೂ ಕೂಡ ಅವರು ಅಲ್ಲಿನೇ ವಸ್ತಿನೂ ಕೂಡ ಕೊಡ್ತಾರೆ, ಅವ್ರಿಗೆ ವಸ್ತಿನೂ ಕೊಡ್ತಾರ, ಅವ್ರ ಮೆಸ್ಸು ಇರ್ತದ, ನೌಕರಿನೂ ಕೂಡ ಕೊಡ್ತಾರ, ಅವ್ರಿಗೂ ಕೂಡ ಅದನ್ನು ಫಾಕ್ಸ್ಕಾನ್ ಕಂಪನಿ ಬರ್ತದೆ. ಇನ್ನೂ ಒಂದು 15-20 ಕಂಪನಿಗಳನ್ನೆಲ್ಲಾನು ಕಂದು ಇಲ್ಲಿ ನಮ್ಮ ಯುವಕರು ಏನಿದಾರೆ, ವಿಶೇಷವಾಗಿ ಬಡವರು ITI diploma ಮತ್ತು ಅಷ್ಟೇ ಅಲ್ಲ ಮುಂದೆ ಇಂಜಿನಿಯರ್ಗಳು ಯಾರ್ಯಾರು ಇದಾರ, ಒಂದು ಕನಿಷ್ಠ ಪಕ್ಷ ನನ್ನ ಅವಧಿಯಲ್ಲಿ ಒಂದು 10,000 ಮಂದಿಗರೇ ಇವತ್ತಿನ ದಿವಸ ಉದ್ಯೋಗವನ್ನ ನಮ್ಮ ಜಿಲ್ಲೆಯಲ್ಲಿ ಕೊಡಿಸ್ಬೇಕು. ಅದ್ರಾಗ ಒಂದು 2-3 ಸಾವಿರ ನಮ್ಮ ಮತಕ್ಷೇತ್ರದವರಂತೂ ನಿಶ್ಚಿತವಾಗಿ ನೀವು ಹಾಗೆ ಆಗ್ತೀರಿ. ಅದಲ್ಲದೆ ಈಗಾಗಲೇ 42,000 ಕೋಟಿ ರೂಪಾಯಿಯಷ್ಟು ನಾವು ಮೊನ್ನೆ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ನಮ್ಮ ಜಿಲ್ಲೆಗೆ ಇಂಡಸ್ಟ್ರಿನೂ ಕೂಡ ತರಕ್ ಮಾಡಿದ್ರು. ನೀರಾವರಿ ಆಯಿತು, ಆ ಜೊತೆಗೆ ಔದ್ಯೋಗೀಕರಣ ಕೂಡ ಆಯ್ತು. ಅಂದ್ರೆ ಇವತ್ತೊಂದು ದಿವಸ ಹೆಂಗೆ ಶರದ್ ಪವಾರ್ ಅವರು ಬಾರಾಮತಿದಾಗ ಮಾಡಿದಾರಲ್ಲ, ಆ ರೀತಿ ನಮ್ಮ ಜಿಲ್ಲೆನೂ ಕೂಡ ಬಾರಾಮತಿಯಲ್ಲಿ ಅವ್ರೇನ್ ಮಾಡಿ ಶರದ್ ಪವಾರ್ ಅವರು ನೀರಾವರಿನೂ ಮಾಡಿದಾರ, ಕೃಷಿ ಸಂಸ್ಕರಣೆ ಘಟಕಗಳನ್ನ, ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರೀಸ್ ಕೂಡ ಮಾಡಿದಾರ, ಆಹಾರ ಸಂಸ್ಕರಣೆ ಘಟಕಗಳನ್ನ ಜೊತೆಗೆ ಇಂಡಸ್ಟ್ರೀಸ್ ಮಾಡಿದಾರೆ. ಈ ಮೂರು ಕೂಡ ಆಯ್ತಂದ್ರೆ ಇವತ್ತು ನಮ್ಮ ವಿಜಯಪುರ ಜಿಲ್ಲೆ ರಾಜ್ಯದಲ್ಲೇ ನಂಬರ್ 1 ಜಿಲ್ಲೆ ಆಗ್ತದೆ. ಆ ದಿಶೆಯಲ್ಲಿ ಆ ಕೆಲಸವನ್ನ ಕೂಡ ಮಾಡೋ ಜೊತೆಗೆ ನನ್ನ ಅವಧಿಯಲ್ಲಿ ಸುಮಾರು 1 ಲಕ್ಷ ಕೋಟಿ ರೂಪಾಯಿ ಇವತ್ತು ದಿವಸ ನಮ್ಮ ವಿಜಯಪುರ ಜಿಲ್ಲೆಗೆ ಬಂಡವಾಳ ಹೂಡಿಕೆ ಬರಬೇಕು, ಇಂಡಸ್ಟ್ರಿಗಳು ಬರಬೇಕು. ಅದರ ಜೊತೆಗೆ ಒಂದು 10,000 ಜನಕ್ಕೆ ಆ ಇಂಡಸ್ಟ್ರಿಗಳಿಂದ ಉದ್ಯೋಗ ಸಿಗಬೇಕು ಅನ್ನೋ ಕಲ್ಪನೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀನಿ. ಈಗಾಗಲೇ 42,000 ಕೋಟಿ ರೂಪಾಯಿ ಇವತ್ತು ಆ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ. ಅದರಲ್ಲಿ ಸುಮಾರು 5,000 ರಿಂದ 7,000 ಜನ ಉದ್ಯೋಗವನ್ನು ಪಡ್ಕೋತಾರೆ. ಇನ್ನೂ ಹೆಚ್ಚಿಗೆ ಮಾಡುವ ರೀತಿಯಲ್ಲಿ ಮಾಡುವ ಮೂಲಕ ಇವತ್ತು ವಿಜಯಪುರ ಜಿಲ್ಲೆಗೆ ಇವತ್ತು ನಮ್ಮ ಜಿಲ್ಲೆನೂ ಕೂಡ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಕೆಲಸವನ್ನು ಮಾಡ್ತಿದ್ದೀನಿ. ಇನ್ನು ಏನು ಉಳಿದಂತ ಕೆಲಸಗಳು ಏನ್ ಕೊಟ್ಟಿದ್ದೀರಿ ಡಿಜಿಟಲ್ ಕ್ಲಾಸ್ ರೂಮ್ಸ್, ಆ ಡಿಜಿಟಲ್ ಕ್ಲಾಸ್ ರೂಮ್ ಅನ್ನ ತತ್ಕ್ಷಣ ಕೊಟ್ಬಿಡ್ರಿ. ಅರವಿಂದ್ ಮಳ್ಳಿಗವ್ರಿಗೆ ಹೇಳ್ರಿ, ಅವ್ರು ನೆಕ್ಸ್ಟ್ ಇನ್ಸ್ಟಾಲ್ಮೆಂಟ್ ಕೊಡ್ತೀವಿ ಅಂದಿದಾರ. ಅಲ್ಲಿ ಡಿಜಿಟಲ್ ಕ್ಲಾಸ್ ರೂಮ್ ಮಕ್ಕಳಿಗೆ ನೋಡೋ ಹೆಂಗ್ ಹುಡುಗರು ಚಪ್ಪಾಳೆ ಹೊಡತ್ರಿ. ಡಿಜಿಟಲ್ ಕ್ಲಾಸ್ ರೂಮ್ ಒಂದ್ ಕೊಡ್ರಿ. ಆಮೇಲೆ ಈಗ ಬರೀ ನೀವು 10th ಕೊಟ್ಟೆ ಕೊಡತ್ತೀರಿ. ಈಗ 8th 9th 10th ಎಲ್ಲೆಲ್ಲಿ ಹೈಯರ್ ಪ್ರೈಮರಿ ಇದಾವಲ್ಲ ಅಲ್ಲಿನೂ ಕೂಡ ಡಿಜಿಟಲ್ ಕ್ಲಾಸ್ ರೂಮ್ ಕೊಟ್ಬಿಡ್ರಿ, ಅಲ್ಲಿನೂ ಕೂಡ ಕೊಡಿಸ್ಬಿಡ್ರಿ ಎಲ್ಲ ಕಡೆ. ನಾಲ್ಕು ಕುಡಿ ಗುಂಡಾರ ಕಡಿಮೆ ಮಾಡಿ ಆಟೋಮೆಟಿಕ್ ಬರ್ತಾವ ದುಡ್ಡು ನಿಮ್ ಕಡೆ.
ಕೊಟ್ಬಿಡು, ಕೊಟ್ಟು ಸ್ಟಾರ್ಟ್ ಮಾಡ್ತೀವಿ. 8, 9, 10 ಎಲ್ಲೆಲ್ಲಿ ನಮ್ಮ ಮತಕ್ಷೇತ್ರದಾಗಲ್ಲ ಅಲ್ಲೆಲ್ಲ ಕಡೆನೂ ಕೂಡ ಕೊಟ್ಬಿಡಿ ಡಿಜಿಟಲ್ ಕ್ಲಾಸ್. ಏನ್ರಿ ಸಂಗಮೇಶಣ್ಣ, ಶಿಕ್ಷಣ ಅಂದ್ಮೇಲೆ ನೀವು ಬರೇ ಹೇಳ್ಬೇಕಲ್ಲ, ಬಾಲ್ ವಿಕಾಸ್ ಅಕಾಡೆಮಿ ಅಧ್ಯಕ್ಷರು.